ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಲ್ಲಾಹನ ಕೃಪೆಯಿಂದ ಅಸ್ತಿತ್ವಕ್ಕೆ ಬಂದಿರುವಂಥ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಅಲ್ಲಾಹನ ಕೃಪೆಯಿಂದಾಗಿ ಬಜೆಟನ್ನು ಮಂಡನೆ ಮಾಡಿತು ನಿನ್ನೆ. ಪವಿತ್ರ ರಂಜಾನ್ ಮಹಿನೆಯಲ್ಲಿ ಸಿದ್ದರಾಮಯ್ಯನವರು ಈ ಬಜೆಟನ್ನು ಮಂಡಿಸಿದರು. ಈ ಬಜೆಟ್ಟು ಹೇಗಿದೆ ಅಂತ ಹೇಳಬೇಕು ಅಂದರೆ, ಈ ಬಜೆಟನ್ನು ನೋಡಿದ ಮೇಲೆ ಒಂದು ವಿಚಾರವನ್ನು ನೀವು ಮಾಡಬೇಕು. ಏನಂದರೆ, ಈ ದೇಶದಲ್ಲಿ ಯಾವುದೇ ರಾಜ್ಯದಲ್ಲಿಯೂ ಕೂಡ ಈ ಮಟ್ಟಿನ ತುಷ್ಟೀಕರಣವನ್ನು ಯಾವ ಮುಖ್ಯಮಂತ್ರಿಯೂ ಮಾಡಿರಲಿಲ್ಲ. ಅಂಥದ್ದೊಂದು ದಾಖಲೆಯನ್ನು ಸಿದ್ದರಾಮಯ್ಯನವರು ಮುರಿದಿದ್ದಾರೆ. ಜೊತೆಗೆ ಯಾವಾಗ ಸೂಟ್ಕೇಸನ್ನು ಜಮೀರ್ ಅಹಮ್ಮದ್ ಹಿಡ್ಕೊಂಬಂದರು ವಿಧಾನಸೌಧದ ಮೊಗಸಾಲೆಗೆ, ಇದು ಸಂಪೂರ್ಣವಾಗಿ ಇದು ಮುಸಲ್ಮಾನರಿಗಾಗಿ ಮಾಡಿದಂಥ ಬಜೆಟ್ಟು ಅಂತ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಹೋಯಿತು. ಇದು ಯಾವುದೂ ಅಚ್ಚರಿ ಅಲ್ಲ. ಯಾಕೆಂದರೆ ಸಿದ್ದರಾಮಯ್ಯನವರು ಮಂಡಿಸಲಿರುವಂಥ ಬಜೆಟ್ನಲ್ಲಿ ಮುಸಲ್ಮಾನರ ಓಲೈಕೆಗೆ ಪ್ರಾತಿನಿಧ್ಯ ಮತ್ತು ಅದಕ್ಕೆ ಆದ್ಯತೆ ಅನ್ನೋದು ಭಾಳ ಚೆನ್ನಾಗಿ ಗೊತ್ತಿತ್ತು. ಆದರೆ ಈ ಮಟ್ಟಿನ ಓಲೈಕೆಯನ್ನು ಇವರು ಮಾಡ್ತಾರೆ ಅಂತ ದೇವರಾಣೆ ನಾನು ನಿರೀಕ್ಷೆಯನ್ನು ಮಾಡಿರಲಿಲ್ಲ. ಸಿದ್ದರಾಮಯ್ಯನವ್ರಿಗೆ ಎದ್ದು ನಿಲ್ಲಿಕ್ಕಾಗೋದಿಲ್ಲ ಈಗ. ಅವರು ಯಾವಾಗ ಮಹಾಕುಂಭದ ಬಗ್ಗೆ ಅಲ್ಲಿ ಮಲ್ಲಿಕಾರ್ಜುನ ಮುತ್ಯ ಬಡತನ ನೀಗೋದಿಲ್ಲ, ನಿರುದ್ಯೋಗ ನಿವಾರಣೆ ಆಗೋದಿಲ್ಲ ಅಂತ ಕಮೆಂಟ್ ಮಾಡಿದಾಗ ಅದಕ್ಕೆ ಇಲ್ಲಿ ಇವರು ಅದಕ್ಕೆ ಸೋ ಅಂತ ಹೇಳಿದರು. ಹೌದೌದು ಹೌದೌದು ಅಂದಿದ್ರು ಸಿದ್ದರಾಮಯ್ಯನವರು. ಈಗ ಅವ್ರಿಗೆ ಎದ್ದು ನಿಲ್ಲಿಕ್ಕಾಗಲಾರದ ಪರಿಸ್ಥಿತಿ. ಪಾಪ ಮೂಳೆಯನ್ನು ಮುರ್ಕೊಂಡಿದ್ದಾರಂತೆ, ಕಾಲಲ್ಲಿ ಶಕ್ತಿ ಇಲ್ಲ, ಎದ್ದು ನಿಂತು ಪ್ರಯತ್ನ ಮಾಡಿದರು, ಸಾಧ್ಯ ಆಗಲಿಲ್ಲ. ಕುರ್ಚಿಯ ಮೇಲೆ ಕೂತ್ಕೊಂಡೇ ಬಜೆಟನ್ನು 3.5 ಗಂಟೆ ಮಂಡಿಸಬೇಕಾಯಿತು. ಮಂಡಿಸಿದ ಬಜೆಟನ್ನು ವಿಧಾನಸೌಧದಲ್ಲಿ ಮಂಡಿಸುವ ಅಗತ್ಯ ಇರಲಿಲ್ಲ. ಎಲ್ಲಿಯಾದರೂ ಈದ್ಗಾ ಮೈದಾನದಲ್ಲಿಯೋ ಇಲ್ವೋ ಯಾವುದಾದ್ರೂ ಮಸೀದಿಯಲ್ಲಿಯೋ ಎಲ್ಲೋ ಮಜಾರ್ನಲ್ಲಿಯೋ ಇದನ್ನು ಮಂಡಿಸಿದ್ದರೆ ಎಲ್ಲ ಮುಸಲ್ಮಾನ ಬಾಂಧವರು ಓಹೋ ಓಹೋ ಪರಾಕ್ ಪರಾಕ್ ಅಂತ ಇವ್ರಿಗೆ ಕೂಗಿರೋರು. ಯಾರ್ಯಾರು ಇಲ್ಲಿವರೆಗೂ ಮುಸಲ್ಮಾನರ ತುಷ್ಟೀಕರಣ ಮಾಡಿದ್ದಾರೋ ಅವರೆಲ್ಲರೂ ನಾಶವಾಗಿ ಹೋಗಿದ್ದಾರೆ. ನೀವು ಗಮನಿಸಿ ನೋಡಿ ಇತಿಹಾಸದ ಪುಟಗಳನ್ನು. ಯಾರ್ಯಾರು ಹಿಂದೂ ಧರ್ಮವನ್ನು ಮುಗಿಸಬೇಕು ಅಂತ ದೌರ್ಜನ್ಯವನ್ನು ಮಾಡಿದ್ದಾರೋ, ಯಾರ್ಯಾರು ಹಿಂದೂ ಧರ್ಮವನ್ನು ನಗಣ್ಯವಾಗಿ ಕಂಡಿದ್ದಾರೋ, ಯಾರು ಹಿಂದೂ ಧರ್ಮದ ವಿರುದ್ಧ ಪಿತೂರಿಯನ್ನು ಮಾಡಿದ್ದಾರೋ ಅವರು ನಾಮಾವಶೇಷವಾಗಿ ಹೋಗಿದ್ದಾರೆ. ಒಬ್ಬರೇ ಒಬ್ಬರು ಯಾರು ಉಳಿದಿಲ್ಲ. ಯಾವ ಅಕ್ಬರ್ ಉಳಿಲಿಲ್ಲ, ಯಾವ ಔರಂಗಜೇಬ್ ಉಳಿಲಿಲ್ಲ, ಯಾವ ಬಾಬರ್ ಉಳಿಲಿಲ್ಲ, ಯಾವ ತೈಮೂರ್ ಉಳಿಲಿಲ್ಲ. ಅಷ್ಟೇ ಅಲ್ಲ, ಭಾರತದ ಮೇಲೆ ಆಕ್ರಮಣ ಮಾಡಿ ಹಿಂದೂಗಳನ್ನು ಒಡೆಯಲಿಕ್ಕೆ ಪ್ರಯತ್ನ ಮಾಡಿದಂಥ ಬ್ರಿಟಿಷರು ಕೂಡ ಇವತ್ತು ಲಂಡನ್ ನಿಸ್ತಾನ್ ಮಾಡಿಕೊಂಡು ಬ್ರಿಟಿಷ್ ಸರ್ಕಾರ ಅಲ್ಲಿ ನಡೆಯಲಾರದ ಹಾಗೆ 9 ಮುಸಲ್ಮಾನ ಮೇಯರಿಂದ ಸಂಪೂರ್ಣವಾಗಿ ತುಳಿತಕ್ಕೆ ಒಳಗಾಗಿದ್ದಾರೆ. ಇನ್ನು ಇವರೆಲ್ಲ ಯಾವ ಲೆಕ್ಕ ರೀ?
ನನಗೆ ಬೇಸರ ಆಗಿದ್ದೇನೆಂದರೆ, ಒಬ್ಬ ಮನುಷ್ಯ ಓಲೈಕೆಯನ್ನು ಮಾಡ್ತಾರೆ. ಯಾವುದೇ ಒಂದು ವೋಟ್ ಬ್ಯಾಂಕ್ ಅಂದಾಗ ಅವ್ರಿಗೋಸ್ಕರ ವಿಶೇಷವಾದಂಥ ಒಂದಷ್ಟು ಯೋಜನೆಗಳನ್ನು ನಿಯೋಜನೆ ಮಾಡ್ತಾರೆ, ತನ್ಮೂಲಕ ಅವ್ರನ್ನ ಖುಷಿ ಪಡಿಸುವಂಥ ಪ್ರಯತ್ನ ಮಾಡ್ತಾರೆ. ಆದರೆ ಇಡೀ ಬಜೆಟೇ ಅವ್ರಿಗೋಸ್ಕರ ಮೀಸಲಿರಿಸೋದಿದೆಯಲ್ಲ, ಇದು ಅತ್ಯಂತ ಹೇಯಕರವಾದಂಥ ಅಸಹ್ಯವಾದಂಥ ಕೆಲಸ. ಅಂಥ ಕೆಲಸವನ್ನು Siddaramaiah ನವರು ನಿನ್ನೆ ಬಜೆಟ್ನಲ್ಲಿ ಮಾಡಿದ್ದಾರೆ. ಏನು ಮಾಡಿದ್ದಾರೆ ಒಂದೊಂದಾಗಿ ಹೇಳಿದಾಗ ನಿಮಗೆ ನಿಜಕ್ಕೂ ಹೇಳ್ತೀನಿ, ಈ ಮನುಷ್ಯನನ್ನು ಏನು ಮಾಡಬೇಕು ಅನ್ನುವಂಥ ಕೋಪ ನಿಮ್ಮೊಳಗೆ ಇನ್ನಿಲ್ಲದ ಹಾಗೆ ದಾವಾನಲದ ಹಾಗೆ ಉರಿಯಲಿಕ್ಕೆ ಶುರು ಮಾಡುತ್ತೆ. ಹೇಳ್ತೀನಿ ಕೇಳಿ. ಮೊದಲನೇದಾಗಿ, ಮುಸ್ಲಿಮರಿಗೆ ಸರ್ಕಾರಿ ಗುತ್ತಿಗೆಯಲ್ಲಿ 2 ಕೋಟಿ ರೂಪಾಯಿಗಳ ಗುತ್ತಿಗೆಯಲ್ಲಿ ಅವರಿಗೆ ಮುಸಲ್ಮಾನರಿಗೆ ಮೀಸಲಾತಿ. ನೋಡಿ, ಯಾವುದಾದ್ರೂ ಒಂದು ಟೆಂಡರ್ ಹಾಕಿದ ಸಂದರ್ಭದಲ್ಲಿ ಮಾನದಂಡದ ಆಧಾರದ ಮೇಲೆ ಮತ್ತು ಆತ ಕೋಟ್ ಮಾಡಿದಂಥ ರೇಟ್ ಮೇಲೆ ಯಾವುದೇ ಒಂದು ಕೆಲಸ ತೀರ್ಮಾನ ಆಗಬೇಕು, ತನ್ಮೂಲಕ ಅನುಷ್ಠಾನಕ್ಕೆ ಬರಬೇಕು. ಆವಾಗ ಅದಕ್ಕೆ ಕ್ವಾಲಿಟಿ ಶ್ರೇಷ್ಠತೆ ಇರುತ್ತೆ, ಗುಣಮಟ್ಟ ಇರುತ್ತೆ. ಆದರೆ ಇವರು ಮಾಡಿರುವಂಥ ಕೆಲಸ ಹೇಗಿದೆ ಅಂದರೆ, ಸರ್ಕಾರಿ ಟೆಂಡರ್ 2 ಕೋಟಿ ರೂಪಾಯಿ ಒಳಗಿನ ಟೆಂಡರ್ ಯಾವಿದಾವೆ ಅದರಲ್ಲಿ ಮುಸಲ್ಮಾನರಿಗೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಎರಡನೇದು, ಮುಸಲ್ಮಾನರು ಸರಳ ವಿವಾಹವಾದರೆ 50,000 ರೂಪಾಯಿ. ಮೊದಲನೇದಾಗಿ ಮುಸಲ್ಮಾನರ ಈ ಶಾದಿ ಇರ್ತಾವಲ್ಲ, ಇದರಲ್ಲಿ ಸರಳ ಯಾವುದು ಆಡಂಬರ ಯಾವುದು ಅಂತ ನಿಮ್ಗೆ ಗೊತ್ತಾಗೋದಿಲ್ಲ. ಏಕೆಂದರೆ ಅದನ್ನು ನಿಕಾಹ ಅಂತ ಮಾಡೋದು. ನಿಕಾಹದಲ್ಲಿ ಹುಡುಗಿನೇ ಕೂತಿರೋದಿಲ್ಲ, ಕೂತಿರೋದು ಹುಡುಗ ಮತ್ತು ಆತನ ಸಂಬಂಧಿಗಳು. ಅಲ್ಲಿ ಕಲಸಕ್ಕರೆ, ಗೋಡಂಬಿ, ದ್ರಾಕ್ಷಿಯನ್ನು ಇಟ್ಟಿರ್ತಾರೆ. ಮೌಲ್ವಿ ಮೌಲಾನ ಬಂದು ಕೂತ್ಕೊಂಡು ಓದಿಸ್ತಾರೆ. ಓದಿಸಿದ ಸಂದರ್ಭದಲ್ಲಿ ಕಬೂಲ್ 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 ಅಂತ ವರ ಹೇಳ್ತಾನೆ. ಒಳಗಡೆ ಎಲ್ಲೋ ಕೋಣೆಯಲ್ಲಿ ಹುಡುಗಿ ಇರ್ತಾಳೆ, ಕಬೂಲ್ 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 ಅಂದ ತಕ್ಷಣ ಮದುವೆ ಆಗಿ ಹೋಗತ್ತೆ. ಇದು ಅಲ್ಲಿಯ ಮದುವೆಯ ಅವರ ಸಂಪ್ರದಾಯ. ಇಸ್ಲಾಂ ಮದುವೆಯಲ್ಲಿ ಈ ರೀತಿಯಾದಂಥ ಮದುವೆಯನ್ನು ಮಾಡುವಂಥ ಸಂಪ್ರದಾಯ ಇದೆ. ಇದರಲ್ಲಿ ಸರಳ ಯಾವುದು ಆಡಂಬರ ಯಾವುದು ಅನ್ನುವಂಥ ಮಾನದಂಡ ಏನು ಅಂತ ನನಗೆ ಗೊತ್ತಾಗಿಲ್ಲ. ಆದರೆ ಮದುವೆಗೆ 50,000 ರೂಪಾಯಿಯನ್ನು ಇವರು ಕೊಡ್ತಾರೆ. ಹಿಂದೆ ಇವರು ಶಾದಿ ಭಾಗ್ಯ ಅಂತ ಮಾಡಿದ್ರು, ನಿಮ್ಗೆ ನೆನಪಿದೆಯಲ್ಲೋ ಗೊತ್ತಿಲ್ಲ. ಈಗ ಸರಳ ವಿವಾಹಕ್ಕೆ 50,000. ಇನ್ನು ಈಗಾಗಲೇ ಅತ್ಯಂತ ವಿವಾದಮಯವಾದಂಥ ವಿವಾದಗ್ರಸ್ತವಾದಂಥ ವಿಚಾರ ಯಾವುದಾದ್ರೆ ಅದು ವಕ್ಫು. ವಕ್ಫ್ ಬಗ್ಗೆ ಕರ್ನಾಟಕದಲ್ಲಿ ಎಷ್ಟು ಜನ ನರಳ್ತಾ ಇದ್ದಾರೆ ಅನ್ನೋದು ನಿಮ್ಗೆ ಗೊತ್ತಿದೆ. ವಿಜಯಪುರ ಜಿಲ್ಲೆಯಲ್ಲಿ ನಡೆದಂಥ ವಿದ್ಯಮಾನಗಳು, ಧಾರವಾಡ ಜಿಲ್ಲೆಯಲ್ಲಿ ಆಗಿರುವಂಥ ಪ್ರಕರಣಗಳನ್ನೆಲ್ಲ ನೋಡಿದಾಗ ವಕ್ಫ್ ಎನ್ನುವಂಥ ಆಕ್ರಮಣಕಾರಿ ಧೋರಣೆಯಿಂದಾಗಿ ಬಹಳಷ್ಟು ಅಮಾಯಕರು ತಮ್ಮ ಜಮೀನುಗಳನ್ನೇ ಕಳ್ಕೊತಾ ಇದ್ದಾರೆ. ಆದರೆ ಈಗ ವಕ್ಫ್ ಮತ್ತು ಖಬರಸ್ಥಾನಗಳ ಮೂಲ ಸೌಕರ್ಯಕ್ಕೆ ಸನ್ಮಾನ್ಯ ಶ್ರೀ Siddaramaiah ನವರು 150 ಕೋಟಿ ರೂಪಾಯಿಗಳನ್ನು ಮೀಸಲಿರಿಸ್ತಾ ಇದ್ದಾರೆ. ಇನ್ನು ಮುಸ್ಲಿಮರ ಸಾಂಸ್ಕೃತಿಕ ಕಾರ್ಯಕ್ರಮ, ಅದು ಸಾಂಸ್ಕೃತಿಕ ಕಾರ್ಯಕ್ರಮ ಯಾವುದು ಅಂತ ನಮ್ಗೆ ಗೊತ್ತಾಗಿಲ್ಲ. ಇವರು ಉರುಸು ಸಂದಲ್ ಅಂತೆಲ್ಲ ಮಾಡ್ತಾರೆ, ಗಂಧ ಅಂತ ಮಾಡ್ತಾರೆ, ಈ ಕಡೆ ಗಂಧ ಅಂತ ಮಾಡ್ತಾರೆ, ನಮ್ಮ ಕಡೆ ಉರುಸು ಸಂದಲ್ ಅಂತ ಮಾಡ್ತಾರೆ. ಇವೆಲ್ಲವೂ ಧಾರ್ಮಿಕ ಆಧಾರಿತವಾದಂಥ ಕಾರ್ಯಕ್ರಮಗಳು, ಜಾತ್ರೆ ರೀತಿ ಇರುವಂಥವು. ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ 50 ಲಕ್ಷ ರೂಪಾಯಿಗಳು. ಅದಾದಮೇಲೆ ಮುಸಲ್ಮಾನ ಬಾಹುಳ್ಯ ಇರುವಂಥ ಪ್ರದೇಶದಲ್ಲಿ ITIನ ಸ್ಥಾಪನೆ.
ಮುಂದೆ KEA ಅಡಿಯಲ್ಲಿ ಮುಸಲ್ಮಾನ ವಿದ್ಯಾರ್ಥಿಗಳಿಗೆ, ಎಲ್ಲ ವಿದ್ಯಾರ್ಥಿಗಳಿಗೆ 50% ರಿಯಾಯಿತಿ, ಶುಲ್ಕದಲ್ಲಿ ಕಡಿತ. ಇನ್ನು ಉಲ್ಲಾಳದಲ್ಲಿ ನೋಡಿ, ಯಾವ ಸೌತ್ ಕೆನರಾನ ಹಿಂದೂ ಫ್ಯಾಕ್ಟ್ರಿ ಅಂತ ಇವರು ಹೇಳ್ತಾ ಇದ್ರು ಸಿದ್ದರಾಮಯ್ಯನವರು, ಅಲ್ಲಿ ಮುಸಲ್ಮಾನರಿಗೆ ಕುಮ್ಮಕ್ಕು ಕೊಡುವಂಥ ಕಾರ್ಯಕ್ರಮ. ಉಲ್ಲಾಳದಲ್ಲಿ ಮುಸಲ್ಮಾನ ವಿದ್ಯಾರ್ಥಿನಿಯರಿಗೆ ವಸತಿ ಸೌಕರ್ಯದ ಸಹಿತ PU college. Muslim ವಿದ್ಯಾರ್ಥಿಗಳಿಗೆ ವಿದೇಶಕ್ಕೆ ಹೋಗಲಿಕ್ಕೆ ವಿದ್ಯಾರ್ಥಿ ವೇತನದಲ್ಲಿ ಏರಿಕೆ, ಅವ್ರು ಫಾರಿನ್ಗೆ ಓದ್ಲಿಕ್ಕೆ ಹೋಗ್ತೀನಿ ಅಂದರೆ ಅವ್ರಿಗೆ ವಿಶೇಷ ಫಂಡು. ಅದಾದಮೇಲೆ ಬೆಂಗಳೂರು ಹಜ್ ಭವನ ಈಗಾಗಲೇ ಬೇಕಾದಂಗೆ ದೊಡ್ಡದಾಗೇ ಇದೆ ಅದು, ಅಲ್ಲಿ ಎಲ್ಲ ಮಸೀದಿಗಳು ದೊಡ್ಡ ದೊಡ್ಡ ಸೈಜೇ ಇರೋದು, ಬೆಂಗಳೂರಲ್ಲಿ ಸಣ್ಣ ಯಾವ ಇಲ್ವೇ ಇಲ್ಲ. ಹಜ್ ಭವನದಲ್ಲಿ ಹೆಚ್ಚುವರಿ ಕಟ್ಟಡ ನಿರ್ಮಾಣಕ್ಕೆ ಫಂಡ್. ಮುಸ್ಲಿಂ ವಿದ್ಯಾರ್ಥಿನಿಯರಿಗೆ ಸ್ವಯಂ ರಕ್ಷಣಾ ಕೌಶಲ್ಯ. ನೋಡಿ, ಉತ್ತರ ಪ್ರದೇಶದಲ್ಲಿ ಒಬ್ಬ ಹಿಂದೂ ಯುವತಿಯ ಮೇಲೆ ಸತತವಾಗಿ ಒಂದು ತಿಂಗಳಿಂದ ಅತ್ಯಾಚಾರ ಮಾಡಿದ್ದಾರೆ. ಈಗ ಜಸ್ಟ್ ಬಂದಿರೋ ಸುದ್ದಿ. ಒಂದು ತಿಂಗಳ ಕಾಲ 4 ಮುಸಲ್ಮಾನ ಯುವಕರು ನಿರಂತರವಾಗಿ ಅತ್ಯಾಚಾರ ಮಾಡಿದ್ದಾರೆ. ಕೊನೆಗೆ ಆಕೆಯ ನಾಲಿಗೆಯನ್ನು ಸೀಳಿದ್ದಾರೆ, ಅದರ ಮೇಲೆ ಆಸಿಡ್ ಹಾಕಿದ್ದಾರೆ. ಇಂಥದೊಂದು ಪ್ರಕರಣವನ್ನು ದುಷ್ಕರ್ಮಿ 4 ಜನ ಮುಸಲ್ಮಾನ ಯುವಕರು ಮಾಡ್ತಾ ಇದ್ದಾರೆ. ಅನುಭವಿಸಿರುವುದು ಇವತ್ತು ನಡೀತಾ ಇರುವಂಥ ವಿದ್ಯಮಾನದಲ್ಲಿ ಹಿಂದೂ ಯುವತಿಯರಿಗೆ ಈ ರೀತಿಯಾದಂಥ ದೌರ್ಜನ್ಯ ನಡೀತಾ ಇದೆ. ಆದರೆ ಇವರು ಮಾರ್ಷಿಯಲ್ ಆರ್ಟ್ಸ್ ಕಲಿಸೋದು ಹೇಗೆ ಅಂದರೆ ಮುಸಲ್ಮಾನ ವಿದ್ಯಾರ್ಥಿನಿಯರಿಗೆ ಮಾರ್ಷಿಯಲ್ ಆರ್ಟ್ಸು. 1,000 ಕೋಟಿ ರೂಪಾಯಿ ಅಲ್ಪಸಂಖ್ಯಾತರ ಅಭಿವೃದ್ಧಿಗಾಗಿ ಹಣ, 150 ಕೋಟಿ ರೂಪಾಯಿ ವಕ್ಫ್ ಸಂರಕ್ಷಣೆ, 100 ಕೋಟಿ ರೂಪಾಯಿ ಉರ್ದು ಶಾಲೆಗಳ ಅಭಿವೃದ್ಧಿಗಾಗಿ ದುಡ್ಡು, ಜೊತೆಗೆ ಇಮಾಮ್ಗಳ ಸ್ಯಾಲರಿಯನ್ನು 6,000 ರೂಪಾಯಿಗಳಿಗೆ ಏರಿಸಲಾಗಿದೆ. ಇದು ಕೇವಲ ನಾನು ಒಂದಷ್ಟು ಸೆಲೆಕ್ಟೆಡ್, ಇವರು ಮಾಡ್ತಾ ಇರುವಂಥ ತುಷ್ಟೀಕರಣದ ಸೆಲೆಕ್ಟೆಡ್ ವಿಚಾರಗಳನ್ನು ತಮ್ಮೆದುರಿಗೆ ಹೇಳಿರುವಂಥದ್ದು. ಅಂದರೆ ಈ ಮನುಷ್ಯ ಸಂಪೂರ್ಣವಾಗಿ ತನ್ನನ್ನು ತಾನು ಮುಸಲ್ಮಾನರಿಗೆ ಸಮರ್ಪಣೆ ಮಾಡಿಕೊಂಡಿರುವ ಸರ್ಕಾರ ಅಂತ ಭಾವಿಸಿಬಿಟ್ಟಿದ್ದಾನೆ, ಭ್ರಮಿಸಿಕೊಂಡು ಬಿಟ್ಟಿದ್ದಾನೆ. ಅದರ ಫಲಶ್ರುತಿಯಾಗಿ ನಾವು ಹಿಂದೂಗಳು ಇದರ ವಿರುದ್ಧ ಹೋರಾಟ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಹಿಂದೆ ಮೊಘಲರಿಂದ ಹಿಡಿದು ಬ್ರಿಟಿಷರವರೆಗೂ ಭಾರತ ದೇಶದ ಮೇಲೆ ಒಬ್ಬರೆಲ್ಲ ಒಬ್ಬರು ಹಿಂದುತ್ವದ ಮೇಲೆ ದಾಳಿ ಮಾಡಿಕೊಂಡು ನೋಡಿ, ಇವರೆಲ್ಲ ಮಾತಾಡೋದೇನು, ಸಂವಿಧಾನ ಅಂತ ಮಾತಾಡ್ತಾರೆ, ಧರ್ಮ ನಿರಪೇಕ್ಷತೆ ಅಂತ ಮಾತಾಡ್ತಾರೆ, ಎಲ್ಲರೂ ಸಮಾನರು ಅಂತ ಮಾತಾಡ್ತಾರೆ. ಹಾಗಾದ್ರೆ ಧರ್ಮ ನಿರಪೇಕ್ಷತೆ ಆದರೆ ವಿಶೇಷವಾಗಿ ಮುಸಲ್ಮಾನರಿಗೆ ಯಾಕೆ ಅಸೌಕರ್ಯ? ಅದು ಸಾಮಾಜಿಕ ನ್ಯಾಯವ? ನೀವು ಸಾಮಾಜಿಕ ನ್ಯಾಯ ಅಂತಂದ್ರೆ ದಲಿತರಿಗೆ ಕೊಡಿ, ಹಿಂದುಳಿದ ವರ್ಗದವ್ರು ಕೊಡಿ, ಅವ್ರಿಗೆ ಮಾರ್ಷಲ್ ಆರ್ಟ್ ಕಲಿಸಿ, ಅವ್ರಿಗೆ ಯಾಕೆ ಕಲಿಸೋದಿಲ್ಲ? ನೀವು ಕಬರಸ್ಥಾನ ಮಾಡಲಿಕ್ಕೆ ಹೆಣ ಹೂಳುವಂಥ ಜಾಗಕ್ಕೋಸ್ಕರ ನೀವು 150 ಕೋಟಿ ರೂಪಾಯಿ ಇಡ್ತೀರಿ ಅಂದರೆ ಬೇರೆದವ್ರು ಏನು ಮಾಡ್ಬೇಕಾಗಾದ್ರೆ ಬೇರೆದವ್ರಿಗೆ ಯಾವುದೇ ರೀತಿಯ ಸವಲತ್ತುಗಳು ಬೇಡವ? ಮೊದಲನೇದಾಗಿ ನಿಮ್ಮ ಸರ್ಕಾರ ಸಂಪೂರ್ಣವಾಗಿ ಸಾಲಮಯವಾಗಿದೆ, ದಿವಾಳಿ ಹಂತದಲ್ಲಿದೆ. ನೋಡಿ, ಈ ಬಾರಿಯ ಬಜೆಟ್ ನೋಡಿ, ಈತ ಮಂಡಿಸಿರುವಂಥ ಬಜೆಟ್ ಸಿದ್ದರಾಮಯ್ಯನವರು ಅತಿ ಗರಿಷ್ಠವಾದಂಥ ಮೊತ್ತದ ಬಜೆಟ್ ಈ ಸಲ 4,09,549 ಕೋಟಿ ರೂಪಾಯಿ ಬಜೆಟ್ ಇದು. 4,09,549 crores, 4,09,549 ಕೋಟಿ. ಡೆಫಿಸಿಟ್ ಎಷ್ಟು, ಸಾಲ ಎಷ್ಟು? 1,16,000 ಕೋಟಿ ರೂಪಾಯಿ ಇದರಲ್ಲಿ ಸಾಲ.
ಇದರ ಮಜಾ ಏನಂದರೆ, ಇದರಲ್ಲಿ ಗೃಹಲಕ್ಷ್ಮಿಗೆ ಇಟ್ಟದ್ದು 28,000 ಕೋಟಿ, ಶಕ್ತಿ ಯೋಜನೆಗೆ 5,300 ಕೋಟಿ, ಗೃಹಜ್ಯೋತಿಗೆ 10,100 ಕೋಟಿ, 18 ಯೋಜನೆಗಳನ್ನು ಮುಸಲ್ಮಾನರಿಗೆ ಮೀಸಲುಗೊಳಿಸಿರೋದು. ಕೇಳಿದರೆ ಈತ ಹೇಳ್ತಾರೆ, ಅಲ್ಪಸಂಖ್ಯಾತರು ಅಂದ್ರೆ ಕೇವಲ ಮುಸಲ್ಮಾನರು ಮಾತ್ರನಾ ಅಂತ ಕೇಳ್ತಾರೆ. ಈ ದೇಶದಲ್ಲಿ ಅಲ್ಪಸಂಖ್ಯಾತರು ಅಂದ್ರೆ ಮುಸಲ್ಮಾನರೇ ಅಂತ ಪದೇ ಪದೇ ಸಾಬೀತುಪಡಿಸ್ತಾ ಇರೋದು ಕಾಂಗ್ರೆಸ್ ಸರ್ಕಾರ. ಅಂಥದ್ದರಲ್ಲಿ ಈತ ಪ್ರಶ್ನೆ ಮಾಡೋದೇ, ಈತನಿಗೆ ಪ್ರಶ್ನೆಗೆ ಪ್ರಶ್ನೆ ಮಾಡಿ ಅಭ್ಯಾಸವಿದೆಯೇ ವಿನಃ ಪ್ರಶ್ನೆಗೆ ಉತ್ತರ ಕೊಟ್ಟ ಅಭ್ಯಾಸ ಇಲ್ಲ. ಇಂಥದ್ದೊಂದು ಬಜೆಟನ್ನು ಪಾಸ್ ಮಾಡ್ಲಿಕ್ಕೆ ವಿರೋಧ ಪಕ್ಷದವ್ರು ಬಿಡ್ತಾರಲ್ಲ, ಅದ್ರ ಬಗ್ಗೆ ನನಗೆ ಬೇಜಾರಿದೆ. ಇಲ್ಲಿರುವಂಥ ಹಿಂದುತ್ವದ ಅಸ್ಮಿತೆ ಅಂತ ಹೇಳ್ಕೊಂಡಿರುವಂಥ ಭಾರತೀಯ ಜನತಾ ಪಾರ್ಟಿ ಇದೆಯಲ್ಲ, ಅದು ಬೆಳಗ್ಗೆ ಎದುರು ಹೊಡೆದಾಡ್ಕೊಂಡು ಸಾಯ್ತಾ ಇದೆ. ಅದಕ್ಕೆ ಹಿಂದೂಗಳ ಬಗ್ಗೆ ಯಾವುದೇ ರೀತಿಯಾದಂಥ ಕಳಕಳಿ ಇಲ್ಲ, ಜೊತೆಗೆ ತಮ್ಮ ತಮ್ಮಲ್ಲೇ ಒಗ್ಗಟ್ಟಿಲ್ಲ. ಅದರ ಫಾಯ್ದೆಯನ್ನು ಈ Siddaramaiah ಮತ್ತು ಇವರ ಪಟಾಲಮ್ಮು ಮತ್ತು ಈ ಜಮೀರ್ ಅಹಮದ್ ಎನ್ನುವಂಥ ವ್ಯಕ್ತಿ ಇಂಥವರು ಲಾಭವನ್ನು ಪಡೀತಾರೆ. ನಾವು ಅಮಾಯಕರು, ಮತದಾರರು ಇದನ್ನು ನೋಡಿಕೊಂಡು ಏನೂ ಮಾಡಲಾರದಂಥ ಅಸಹಾಯಕ ಸ್ಥಿತಿಗೆ ಬಂದು ಕೂತಿದ್ದೇವೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.